ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel.
ಅಮ್ಮನ ಅಕ್ಕ ಅಕ್ಕ ಅಂತ ಕರೀತಾನೆ.
ಬೆಳಗ್ಗೆ ಹಂಗೆ ಅದು.
So ಇವತ್ತಿನ ಎಪಿಸೋಡ್ನಲ್ಲಿ ಇವತ್ತು ಬಂದು ಆ್ಯಕ್ಚುಲಿ ಫ್ರೈಡೇ, ಇಪ್ಪತ್ತ ಒಂಬತ್ತನೇ ತಾರೀಕ,
ಇಪ್ಪತ್ತೊಂಬತ್ತು.
ಹ್ಞೂ ಟ್ವೆಂಟಿ ನೈನ್. ಸೊ ಇವತ್ತೇನೆಂದರೆ ಲಾಸ್ಟ್ ಫ್ರೈಡೆ, ಮಂತ್ ಎಂಡಲ್ಲಿ ಲಾಸ್ಟ್ ಫ್ರೈಡೆ ಬರುತ್ತಲ್ಲ, ಆವಾಗ ನಮ್ಮದು ವರ್ತಕರ ಸಂಘದಿಂದ ನಮಗೆ ಶಾಪ್ಗಳಿಗೆಲ್ಲ ರಜೆ ಇರುತ್ತೆ. ಸೊ ಅದಕ್ಕೆ ಇವತ್ತು ನಾವು ತುಂಬ ದಿನ ಆಗಿತ್ತು ನಮ್ಮ ಮಕ್ಕಳನ್ನೆಲ್ಲೂ ಆಚೆ ಕರ್ಕೊಂಡು ಹೋಗಿರಲಿಲ್ಲ, ನಾವೆಲ್ಲೂ ಹೋಗಿರಲಿಲ್ಲ. ಸೊ ಅದಕ್ಕೆ ಎಲ್ಲಾದರೂ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಮೊದಲು ರೆಸಾರ್ಟ್ ಅಂದ್ಕೊಂಡ್ವಿ, ಆಮೇಲೆ ಏನೇನೋ ಪ್ಲ್ಯಾನ್ ಮಾಡಿದ್ವಿ. ಬಟ್ ಒಂದೇ ದಿನ ಟೈಮ್ ಇರೋದ್ರಿಂದ one day trip to Mysuru ಅಂತ ಪ್ಲ್ಯಾನ್ ಮಾಡಿದ್ವಿ. ಯಾಕಂದರೆ ಲಾಸ್ಟು ನಾವು ಮೈಸೂರಿಗೆ ಬಂದು ವಾಪಸ್ ಹೋಗಿದ್ವಲ್ಲ, ಸೊ ಅದಕ್ಕೆ ಅದನ್ನು ಇವಾಗ ಫುಲ್ಫಿಲ್ ಮಾಡ್ಕೋತಾ ಇದ್ದೀವಿ. ತಮ್ಮ ತಮ್ಮ ಬಾ ತಮ್ಮ, ಇಲ್ಲಿ ಮಾತಾಡು. ಆಯ್ ಮಾಡು ತಮ್ಮ, ಆಯ್ ಮಾಡು ತಮ್ಮ. ಶುಭು ಅಣ್ಣ ಸ್ಕೂಲ್ಗೆ ಹೋಗಲ್ವಂತ ಯಾಕೆ ಅಂತ ಕೇಳು. ಕಾಕೋ ಅನ್ನು, ಹೋಗು ಸ್ಕೂಲ್ಗೆ ಹೋಗು ಅನ್ನು ಹೇಳು.
ಏನು?
ವಿಚಿತ್ರವಾಗಿ ಮಾತಾಡ್ತಾನೆ ಇವತ್ತು. ನಾನು, ನಮ್ಮ ಮನೆಯವರು, ಯಶು, ಸುಬ್ಬು, ನಾಲ್ಕು ಜನ ಹೋಗ್ತಾ ಇದ್ದೀವಿ.
ಅಣ್ಣ ಅಣ್ಣ.
ಫಸ್ಟ್ ಬಂದು ಪ್ಯಾಲೇಸ್ಗೆ ಹೋಗೋಣ ಅಂತ. ಪ್ಯಾಲೇಸ್ ನಾವು ನಾನು ಯಶು ಮತ್ತು ನಮ್ಮ ಮನೆಯವ್ರು ಮೂರು ಜನ ನೋಡಿದ್ವಿ ಆಲ್ರೆಡಿ. ನಾನು ಸುಮಾರು ಸರಿ ನೋಡಿದ್ದೀನಿ, ಅವರು ಸುಮಾರು ಸರಿ ನೋಡಿದ್ದಾರೆ. ಯಶು ಒಂದು ಸರಿ ನೋಡಿದ್ದಾನೆ, ಬಟ್ ಅವ್ನಿಗೆ ಆವಾಗಿಂದ ಏನೂ ಮೆಮೊರಿ ಇಲ್ಲ. ಅದಕ್ಕೆ ಒಂದು ಸರಿ ಕರ್ಕೊಂಡು ಹೋಗೋಣ ಅಂತ ಪ್ಯಾಲೇಸು. ಆ್ಯಂಡ್ ಅದಾದಮೇಲೆ ಝೂ ಅಂದ್ಕೊಂಡಿದ್ದೀವಿ. ಝೂ ಅಲ್ಲಿ ಏನಂತಾರೆ, ವೆಹಿಕಲಲ್ಲಿ ಹೋಗೋದು. ಲಾಸ್ಟ್ ಟೈಮ್ ಹಂಗೆ ಹೋಗಿದ್ವಲ್ಲ, ಸೊ ಅದಕ್ಕೆ ಈಗಲೂ ಹಂಗೆ ಹೋಗೋಣ ಅಂತ. ಸೊ ಅದಾದಮೇಲೆ ಇನ್ನೇನಾದರೂ
ಮೀನು.
ಏನು ಅಕ್ವೇರಿಯಂ, ಲೋಕರಂಜನ್ ಅಕ್ವೇರಿಯಂ ಇದೆ ಝೂ ಹತ್ರನೇ, ಸೊ ಅಲ್ಲಿ ನೋಡೋಣ ಅಂತ. ಅದಾದಮೇಲೆ ಏನೋ ನೋಡ್ಬೇಕು ನೋಡಿಕೊಂಡು ಇವತ್ತು ನಮ್ಮಮ್ಮ ಮನೆಗೆ ಹೋಗ್ತೀವಿ. ಸೊ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲ ಶೇರ್ ಮಾಡಿ ಏನೇನಾಗುತ್ತೆ ಇವತ್ತು ಓಲ್ಡ್ ಡೇ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ welcome back. ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾರಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಪಾಪ, ನಾವು ಹೋದ್ ಸರಿ ಹೋಗಿದ್ವಲ್ಲ.
ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಕ್ಕ ಅಕ್ಕ ಅಂತ ಒಂದು ಏನು ತಮ್ಮ
ಗಾನ ಅಕ್ಕ ಅಕ್ಕ ಅಂತಾಳಲ್ಲ ಅದಕ್ಕೆ.
ನನ್ನ ಅಂತಲ್ಲ, ಅದಕ್ಕೆ ಹ್ಞೂ ಅಕ್ಕ ಅಂತ ಒಂದು. ಅವಳು ಸುಬ್ಬಿನ ಪಾಪುಲಿ ಅನ್ನುವ ಅಕ್ಕ ಅಂತಿದ್ಲು. ಸೊ ಅಟ್ ಪ್ರೆಸೆಂಟ್ ನಾವು ಇವಾಗ ನಮ್ಮ ಮೈಸೂರಲ್ಲಿದ್ದೀವಿ.
ನೋಡ್ಬೋದು ಎಷ್ಟು ಕ್ಲೀನಾಗಿದೆ ನೋಡಿ ನಮ್ಮ ಮೈಸೂರು.
ಅಯ್ಯೋ.
ಸೊ ಹಾಗೆ ನಾನು ಅಂದರೆ ಇನ್ನೇನು ಮೈಸೂರು ರೀಚ್ ಆಗ್ತೀವಿ, ಪ್ಯಾಲೇಸ್ ಹತ್ರ ರೀಚ್ ಆಗ್ತೀವಿ ಅನ್ನೋವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ನಾವು ಬೆಳಗ್ಗೆಯಿಂದನೂ ವ್ಲಾಗ್ ಮಾಡ್ಕೋಬೇಕು ಅಂತ ಇದ್ದೆ, ಬಟ್ ಮಕ್ಕಳಿದ್ದಿದ್ರಿಂದ ಅವ್ರಿಗೆ ತಿನ್ನಿಸೋದು ಕ ಮತ್ತು ಕೂರಿಸೋದು ಅದೇ ಆಗೋಗ್ಬಿಡುತ್ತೆ. ಸೊ ಅದಕ್ಕೆ ಸುಬ್ಬುನು ಮಲಗಿದ್ದ, ಅದಕ್ಕೆ ನಾನು ಇನ್ನೇನು ಮೈಸೂರು ರೀಚ್ ಆದಮೇಲೆ ನಾವು ಮಾಡ್ಕೊಂಡಿದ್ದು. ಸೊ ಫಸ್ಟು ನಾವು ಪ್ಯಾಲೇಸ್ ವಿಸಿಟ್ ಮಾಡಿದ್ವಿ. ಅಂದರೆ ನಾವು ಅದಾದಮೇಲೆ ಝೂ ಅದೆಲ್ಲ ಪಕ್ಕ ಪಕ್ಕನೇ ಇದೆಯಲ್ಲ, ಮೊದಲಿದ್ದು ಮುಗಿಸ್ಕೊಂಡು ಹೋದರೆ ಬೆಟರ್ ಇರುತ್ತೆ ಅಂತ ಪ್ಯಾಲೇಸ್ ವಿಸಿಟ್ ಮಾಡಿದ್ವಿ. ಸೊ ನಾವು ಪ್ಯಾಲೇಸ್ಗೆ ಹೋದಾಗ ತುಂಬ ಹೆವಿ ರಶ್ ಇತ್ತು. ಲೈಕ್ ಸ್ಕೂಲು, ಕಾಲೇಜು ಮತ್ತು ಕೇರಳದವರು ತುಂಬ ಸ್ಟೂಡೆಂಟ್ಸ್ ಇದ್ದರು. ಸೊ ಹೆವಿ ರಶ್ಶು ನಮಗೆ. ನಾವು ಹೋಗಿದ್ದ ಅಷ್ಟು ಪ್ಲೇಸಸ್ಗಳಲ್ಲಿ ಪ್ಯಾಲೇಸೇ ಹೆವಿ ರಶ್ ಇತ್ತು ಅಂತ ಹೇಳ್ಬೋದು. ಸೊ ಇಲ್ಲಿ one fifty rupees maybe ticket, one ಫಿಫ್ಟಿನ two ಹಂಡ್ರೆಡೇ ಇರ್ಬೋದು ಟಿಕೆಟ್, ನನಗೂ ಮರ್ತೋಗ್ಬಿಟ್ಟಿದೆ. ಸೊ ಯಶುಗೆ, ನನಗೆ, ನಮ್ಮ ಮನೆಯವ್ರಿಗೆ, ಸುಬ್ಬುಗೇನು ಟಿಕೆಟ್ ಇಲ್ಲ. ಸೊ ಅದಾದಮೇಲೆ ಅಲ್ಲಿ ಹೋಗಿ ಅಲ್ಲಿ ಆಚೆ ಕಡೆ ಎಲ್ಲ ಸ್ಲಿಪ್ಪರ್ಸ್ ಎಲ್ಲ ಬಿಡಿಸ್ತಾರೆ. ಆ್ಯಂಡ್ ಅದಾದಮೇಲೆ ಒಳಗಡೆ ಹೋಗಿ ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡ್ವಿ, ಒಂದು ಫೋ ಒಂದಷ್ಟು ಫೋಟೋಸ್ ತೊಗೊಂಡ್ವಿ. ಪ್ಯಾಲೇಸ್ನ ಚೆನ್ನಾಗಿ ನೋಡ್ಕೊಂಬಂದ್ವಿ. ಯಶುಗೆ ಇವಾಗ ಲರ್ನಿಂಗ್ ಬೇಸ್ ಅಲ್ವಾ, ಅವನು ಸ್ಟೂಡೆಂಟ್ ಇದ್ದಲ್ವ, ಸೊ ಅದಕ್ಕೆ ಅವನಿಗೆ ಎಲ್ಲ ನೀಟಾಗಿ ಡೀಟೇಲಾಗಿ ಹೇಳ್ಕೊಂಡು ಕರ್ಕೊಂಡು ಬಂದ್ವಿ. ಅವ್ನು ಲಾಸ್ಟ್ ಟೈಮ್ ಅವನು ಸುಬ್ಬುಕ್ಕಿಂತ ಸ್ವಲ್ಪ ದೊಡ್ಡವನಿದ್ದ. ಸೊ ಆವಾಗ ಅವನ್ನ ಕರ್ಕೊಂಡೋಗಿದ್ವಿ. ಅದಾದಮೇಲೆ ಇವಾಗಲೇ ಅಂಬಾರಿ ಎಲ್ಲ ನೋಡಿಕೊಂಡು ನಮ್ಮ ಯಶುಗೆ ಡೀಟೇಲಾಗಿ ಹೇಳ್ಕೊಂಡು, ಇದೇ ಅಂಬಾರಿ ಹೊತ್ಕೊಬರ ಬರ್ತಾರಲ್ಲ ಅದೇ ಇದೇನೆ ಅಂದರೆ ಅದು ಚಿನ್ನದ ತೋರಿಸ್ಕೊಂಡು ಹಂಗೆಲ್ಲ ಹೇಳ್ಕೊಂಬಂದ್ವಿ. ಸೊ ಅದಾದಮೇಲೆ ಅವನು ಅವ್ನು ಕೆಲವೊಂದಷ್ಟು ಡೌಟ್ಸ್ ಇರುತ್ತಲ್ಲ, ಅದೆಲ್ಲ ಕೇಳ್ತಾಯಿದ್ದ. ಸೊ ಅದೆಲ್ಲ ಕ್ಲಿಯರ್ ಮಾಡಿಕೊಂಡು ಹಾಗೆ ಕರ್ಕೊಂಡು ಬರ್ತಾಯಿದ್ವಿ. ಆ್ಯಂಡ್ ಅದಾದಮೇಲೆ ಇವಾಗ ಸುಬ್ಬುಗೆ ಪ್ರಾಣಿಗಳು ನೋಡೋ ಅಂತ ಅಂದರೆ ಐಡೆಂಟಿಫೈ ಮಾಡ್ತಾನೆ, ಅದು ಯಾವುದು ಇದು ಯಾವುದು ಅಂತ ಕೇಳ್ತಾನೆ ಅಲ್ವಾ, ಅದಕ್ಕೆ ನಾವು ಝೂಗೆ ಕರ್ಕೊಂಡೋದ್ವಿ. ಝೂ ಅಲ್ಲಿ ನಾವು ಅಷ್ಟು ದೂರ ಮಗುನ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ ಏನು ಈ ಥರ ವೆಹಿಕಲ್ ಬರುತ್ತಲ್ಲ ಅಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಲು, ಅದನ್ನು ಮಾಡ್ಕೊಂಡಿದ್ವಿ. ಅದು two thirty three o'clock ಮೇಲೆ ಅದು ಆ್ಯಕ್ಚುಲಿ. ನಾವು ಅಲ್ಲಿ ಒನ್ ಅವರ್ ವೆಯ್ಟ್ ಮಾಡಿದ್ವಿ. ಅದಾದಮೇಲೆ ನಾವು ಕರ್ಕೊಂಬಂದರು. ಅದಕ್ಕೆ ಒಬ್ಬರಿಗೆ ಟೂ ಫಿಫ್ಟಿ ಅನ್ಕೋತೀನಿ. ಸೊ ಅದು ಟಿಕೆಟ್ಸ್ ತೊಗೊಂಡು ನಾವು ಅದ್ರಲ್ಲಿ ಬಂದ್ವಿ. ಅಲ್ಲಿ ಒಂದೊಂದು ಸ್ಪಾಟಲ್ಲೂ ಒಂದು two minutes three minutes time ಕೊಡ್ತಾರೆ ನೋಡೋಕ್ಕೆ. ಸೊ ನಾವು ಕೂಡ ಹಂಗೆ ಅವ್ರು ನಿಲ್ಲಿಸ್ದಾಗ ನಿಲ್ಲಿಸ್ದಂಗೆ ಹೋಗಿ ನೋಡಿಕೊಂಡು ಬರ್ತಾಯಿದ್ವಿ. ಸುಬ್ಬುನು ಚೆನ್ನಾಗಿ ನೋಡಿ ಎಂಜಾಯ್ ಮಾಡ್ತಾಯಿದ್ದ. ಮತ್ತು ಝೂ ಟೈಮಿಂಗ್ಸು ಚೇಂಜ್ ಆಗಿದೆ. ಲೈಕ್ ಅಲ್ಲಿ ಯಾವಾಗಲೂ ಮಂಗಳವಾರ ರಜೆ ಇರುತ್ತೆ, ಬಟ್ ಇದು ವೆಹಿಕಲ್ ಇರುತ್ತಲ್ಲ ಅದ್ರ ಟೈಮಿಂಗ್ಸ್ ಚೇಂಜ್ ಆಗಿದೆ. ಮತ್ತು ಎಂಟ್ರೆನ್ಸ್ ಎಲ್ಲ ಚೇಂಜ್ ಮಾಡಿದ್ದಾರೆ. ಸೊ ನಾವು ಹೋದಾಗ ಹಂಗಿತ್ತು. ಸೊ that ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾಯಿದ್ದೀನಿ. ಹುಲಿ, ಸಿಂಹ, ಚಿರತೆ ಇದೆಲ್ಲ ಒಂದೇ ಕಡೆ ಇರುತ್ತಲ್ಲ ಪಕ್ಕ ಪಕ್ಕ, ಅದನ್ನೆಲ್ಲ ನೋಡಿಕೊಂಡು. ಮತ್ತು ಸುಬ್ಬು ಸ್ಟಾರ್ಟಿಂಗಲ್ಲಿ ಯಾಕೆ ಅಳ್ತಾ ಇದ್ದ ಅಂದರೆ, ಆ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ನಾನೇ ಡ್ರೈವಿಂಗ್ ಮಾಡ್ತೀನಿ ಅಂತ ಅಳ್ತಾ ಇದ್ದ ಸ್ಟಾರ್ಟಿಂಗು. ಅಂದರೆ ಡೈ ಡ್ರೈವರ್ ಸೀಟಲ್ಲಿ ನಾನು ಕೂತ್ಕೋಬೇಕು ಅಂತ, ಬಟ್ ಅದು ಆಗಲಿಲ್ಲ.
ಸೊ ನೆಕ್ಸ್ಟು ಇಲ್ಲಿ ಸಿಂಹ ಎಲ್ಲ ನೋಡಿಕೊಂಡು, ಸ್ಕೂಲ್ ಮಕ್ಕಳಂತೂ ಇಲ್ಲೂ ತುಂಬ ಜನ ಇದ್ದರು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದಿದ್ದರು. ಅರೌಂಡ್ ಒಂದು L K G, U K G ಮಕ್ಕಳನ್ನೆಲ್ಲ ಕರ್ಕೊಂಡು ಪಾಪ ನೆಡ್ಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಅದನ್ನು ನೋಡಿದ್ವಿ. ಸೊ ನೋಡಿ, ಇಲ್ಲಿ ಸಿಂಹ ಹೋಗ್ತಾ ಇದೆ, ಸುಸ್ಸು ಮಾಡ್ತಾ ಇದೆ ಸಿಂಹ. ಸೊ ಅದಾದಮೇಲೆ ನೆಕ್ಸ್ಟು ಇನ್ನೊಂದಷ್ಟು ಸ್ಪಾಟ್ಗಳಿರುತ್ತಲ್ಲ, ಆನೆ ಅದು ಇದು. ಆನೆ ನೋಡೋಕೆ ಇಷ್ಟಪಡ್ತಾನೆ ನಮ್ಮ ಸುಬ್ಬು. ಆನೆದು ಒಂದು ನಮ್ಮನೆ ಟೆಡ್ಡಿ ಬೇರ್ ಇದೆಯಲ್ಲ, ಸೊ ಅದನ್ನ ನೋಡಿದಾಗ ಆನೆ ಅಂತ ಫಿಕ್ಸ್ ಆಗಿಬಿಟ್ಟಿರೋದು. ಆನೆ ಬ ಸಿಕ್ಕಿಲ್ಲ, ಆನೆ ಸಿಕ್ಕಿಲ್ಲ ಅಂತ ಅವನು ತುಂಬ ಸರ್ಚ್ ಮಾಡ್ತಾಯಿದ್ದ. ಆಮೇಲೆ ಆನೆ ಸಿಕ್ಕಿದ್ಮೇಲೆ ಅದನ್ನು ನೋಡಿಕೊಂಡು ಫೈನಲಿ ನಿಮ್ಗೊಂದು ಒನ್ ಅವರಲ್ಲಿ ಎಲ್ಲನೂ ಝೂ ಎಲ್ಲ ತೋರಿಸ್ತಾರೆ. ಒನ್ ಅವರ್ಗಿಂತ ಕಡಿಮೆನೇ ಅವರು ಟೈಮ್ ಯೂಸ್ ಮಾಡೋದು. ಎಲ್ಲೂ ಸ್ನ್ಯಾಕ್ಸ್ ಅದಕ್ಕೆ ಇದಕ್ಕೆ ಏನಕ್ಕೂ ನಿಲ್ಲಿಸಲ್ಲ, ಜಸ್ಟ್ ಪ್ರಾಣಿಗಳನ್ನ ನೋಡೋದಕ್ಕೆ ಮಾತ್ರ ನಿಲ್ಸ್ಕೊಂಡು ಕರ್ಕೊಂಬರ್ತಾರೆ ಅಷ್ಟೇ. ಸೊ ಆಲ್ಮೋಸ್ಟ್ ಪ್ರಾಣಿಗಳು ಕಡಿಮೆನೇ ಅಂತ ಹೇಳ್ಬೋದು. ಮೊದಲಿಗೆ ಕಂಪೇರ್ ಮಾಡಿದ್ರೆ ಇವಾಗ ಕಡಿಮೆನೇ. ಪರವಾಗಿಲ್ಲ, ಮಕ್ಕಳು ನೋಡಿ ಐಡೆಂಟಿಫೈ ಮಾಡ್ತಾರೆ. ಯಶುಗೂ ಅಷ್ಟೇ ಸುಮಾರು ಸರಿ ಕರ್ಕೊಂಡು ಹೋಗಿದ್ದೀವಿ. ಸುಬ್ಬುಗೂ ಇದೇ ಥರ ಎಲ್ಲ ತೋರ್ಸೋಣ ಅಂತ ಕರ್ಕೊಂಬಂದಿದ್ವಿ ಅಷ್ಟೇ. ಅವನಿಗೆ ಐಡೆಂಟಿಫೈ ಮಾಡ್ತಾನಲ್ವ ಅದೆಲ್ಲ, ಮತ್ತು ಅವನಿಗೆ ಇದನ್ನು ತೋರಿಸಿ ಲೈವಾಗಿ ಚೆನ್ನಾಗಿ ಅನಿಸುತ್ತೆ ಅವನಿಗೂ ಅಂತೇಳಿ ನಾವು ಕರ್ಕೊಂಬಂದಿದ್ದು ಇಲ್ಲಿಗೆ. ಆಮೇಲೆ ಮೈಸೂರಿಗೆ ಹೋಗಬೇಕು ಅನ್ನೋದು ನಮಗೂ ಆಸೆ ಇತ್ತು, ಸೊ ಅದಕ್ಕೋಸ್ಕರ ಬಂದ್ವಿ ಅಷ್ಟೇ. ಇನ್ನು ಅದಾದಮೇಲೆ ಝೂ ಎಲ್ಲ ಮುಗಿಸ್ಕೊಂಡು ಅಕ್ವೇರಿಯಂಗೆ ಬಂದ್ವಿ. ಅಕ್ವೇರಿಯಮಲ್ಲಂತೂ ಹೆವಿ ಟಿಕೆಟ್ ಪ್ರೈಸು, ಒಬ್ಬರಿಗೆ ಟೂ ಫಿಫ್ಟಿನೂ ಟೂ ಫಿಫ್ಟಿ, ವೀಕೆಂಡ್ಸಲ್ಲಿ ಇನ್ನೂ ಜಾಸ್ತಿ ಇರುತ್ತಂತೆ ಅಕ್ವೇರಿಯಮಲ್ಲಿ. ಅಂದರೆ ಅದರಲ್ಲಿ ಅಷ್ಟೊಂದು ನೋಡೋಂಥದ್ದು ಏನೂ ಇರಲಿಲ್ಲ. ಲೈಕ್ ಮೀ ಮೀನುಗಳು ಒಂದು ಅಕ್ವೇರಿಯಮ್ಗಳಲ್ಲಿ different different types of fishes ಇದೆ. ಬಟ್ ಟೂ ಫಿಫ್ಟಿ ಟು ಅಂದರೆ ಇವಾಗ ವೀಕೆಂಡ್ ಪ್ರೈಸ್ ನೋಡಿದ್ರೆ ಅಪ್ ಟು ಫೈವ್ ಹಂಡ್ರೆಡ್ವರೆಗೂ ಇದೆ. ಸೊ ಅಷ್ಟೊಂದು ಏನೂ ಇರಲಿಲ್ಲ ಅಂತ ನನ್ನ ಒಪಿನಿಯನ್. ಒನ್ ಟ್ವೆಂಟಿ ಟು thirty ಮಿನಿಟ್ಸಲ್ಲೆಲ್ಲ, twenty minutes around, ತುಂಬ ಬೇಗ ಬರ್ತೀವಿ ಅಂದರೆ ಫಿಫ್ಟೀನ್ ಮಿನಿಟ್ಸಲ್ಲೇ ಮುಗ್ದೋಗುತ್ತೆ. ಒಂದು ರೌಂಡ್ ಆಗುತ್ತೆ ಅಷ್ಟೇ, ಅದಕ್ಕೆ ಟು ಫಿಫ್ಟಿ, ಏನೂ ಮಾಡೋಕ್ಕಾಗಲ್ಲ. ಸೊ ಮಕ್ಕಳಿಗೆ ಕಲರ್ಫುಲ್ ಫಿಶಸ್ ನೋಡೋಕ್ಕೆ ಸಿಕ್ತು, ಮತ್ತು ಒಂದಷ್ಟು ಮೆಮೊರೀಸ್ ರೆಕಾರ್ಡ್ ಮಾಡ್ಬೋದು ಅಲ್ಲಿ. ಅಂದರೆ ಒಂದು ಫೋಟೋ ಫ್ರೇಮ್ ಥರ ಮಾಡಿಸ್ಕೋಬೋದು, ಫ್ರಿಜ್ ಮ್ಯಾಗ್ನೆಟ್ ಥರ ಮಾಡಿಸ್ಕೋಬೋದು. ನಾವು ಫ್ರಿಜ್ ಮ್ಯಾಗ್ನೆಟ್ ಮಾಡಿಸ್ಕೊಂಡ್ವಿ, ಚೆನ್ನಾಗಿ ಅನಿಸ್ತು. ಸುಬ್ಬುನೂ ಅಷ್ಟೇ ಫಿಶ್ಗಳು ನೋಡಿ ತುಂಬ ಎಂಜಾಯ್ ಮಾಡ್ದ. ಹೋಗಿ ಅಷ್ಟು ದಿನ ಆಯಿತು, ಬಟ್ ಈಗಲೂ ಕೂಡ ಅವನು ಆ ಮೆಮೊರಿನ ಚೆರಿಷ್ ಮಾಡ್ತಾನೆ ಇರ್ತಾನೆ. ಮೀಮಿ ನೋಡೋಕೆ ಹೋಗೋಣ, ಮೀಮಿ ನೋಡೋಕೆ ಹೋಗೋಣ ಅಂತ. ನಾವಿಷ್ಟು ಹೋಗಿದ್ರಲ್ಲೇ ಅವನಿಗೆ ತುಂಬ ಇಷ್ಟ ಆಗಿದ್ದು ಇದೇ ಪ್ಲೇಸು. ಮೀನು ನೋಡಿ ತುಂಬಾ ಇಷ್ಟ ಆಯಿತು ಅವನಿಗೆ. ನಮಗೂ ಅವು ಒಂಥರ ಅವ್ರ ಖುಷಿ ನೋಡಿ ನಮಗೂ ಒಂಥರ ಚೆನ್ನಾಗಿತ್ತು, ಫೈನಲಿ ಖುಷಿ ಆಯ್ತಲ್ಲ ಅಂತ ಅನಿಸ್ತು ಅಷ್ಟೇ. ಮತ್ತು ಇನ್ನೊಂದು ಅಲ್ಲಿ ಸೆಷನ್ ಇದೆ, ಅದರಲ್ಲಿ ನಾವು ಫುಡ್ನ ಬೈ ಮಾಡಿ ಫಿಶ್ಗೆ ಫೀಡ್ ಮಾಡ್ಬೋದು. ಸೊ ಅದಂತೂ ತುಂಬ ಎಂಜಾಯ್ ಮಾಡಿದೆ ಸುಬ್ಬು. ಅವ್ನು ಹಾಕ್ದಂಗೆ ಹಾಕ್ದಂಗೆ ಮೀನುಗಳೆಲ್ಲ ಫುಲ್ಲು ಸುತ್ತ ಸುತ್ಕೊಳ್ಳುತ್ತೆ. ಇವಾಗ ನಾನು ರೆಕಾರ್ಡ್ ಮಾಡಿದ್ದೀವಿ, ಅದು ಕೂಡ ನೋಡ್ಬೋದು ನೀವು. ಸೊ ನಾನು ಸುಮಾರು ಕ್ಲಿಪ್ಪಿಂಗ್ಸ್ ತೆಗಿಯೋಕ್ಕೆ ಟ್ರೈ ಮಾಡಿದೆ, ಬಟ್ ಅವನು ಅರ್ಧಂಬರ್ಧ ತೆಗೆಸ್ಕೊತಾ ಇದ್ದ ಅಷ್ಟೇ. ಸೊ ನೋಡ್ಬೋದು ಇವಾಗ.
ಫಿಶ್ಗಳು ಅಂದರೆ ಎಲ್ಲ ಇದೇ ಥರ ಅಕ್ವೇರಿಯಮ್ಗಳಿದೆ, ಅದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಫಿಶಸ್ಸು. ನಿಮ್ಗೆ ಯಾವ ಫಿಶ್ ಬೇಕು ಎಲ್ಲ ಥರ ಫಿಶ್ಶು ನೋಡೋಕ್ಕೆ ಸಿಗುತ್ತೆ ಒಂದೇ ಕಡೆ. ಸುಬ್ಬುಗೆ ಇದು ಜಾಸ್ತಿ ಇಷ್ಟ ಆಯಿತು. ಮೀ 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 ನೀರು ನೀರಂದರೆ ಸ್ಪೆಷಲಿ ಇಷ್ಟ. ಬೇಕಾದರೆ ಬಿಟ್ಟಿದ್ರೆ ಒಳಗಡೆ ಎಲ್ಲ ಹೋಗಿ ಆಟ ಆಡ್ಬಿಡೋನು, ಅಷ್ಟಿಷ್ಟ. ಅದರಲ್ಲಿ ಮೀನುಗಳು ನೋಡಿದ್ದು ಅವ್ನಿಗೆ ತುಂಬ ಇಷ್ಟ ಆಯಿತು. ಪ್ರಾಣಿಗಳೆಲ್ಲ ಅಷ್ಟಕ್ಕಷ್ಟೇ ಅವ್ನಿಗೆ ಇಷ್ಟ ಆಗಲಿಲ್ಲ. ಯಶುಗೆ ಏನು ತೋರಿಸಿದ್ರು ಇವಾಗ ನೋಡ್ತಾನೆ ಆ ಥರ. ಸೊ ಅವನು ಯಶು ನೆಕ್ಸ್ಟ್ we next ಮಂತಲ್ಲಿ ಸ್ಕೂಲ್ ಟ್ರಿಪ್ ಇತ್ತು. ಸೊ ನೋಡೋಣ ಅಂತ ಹೇಳಿ ಇದನ್ನೆಲ್ಲ ತೋರಿಸ್ಕೊಂಡು ಕರ್ಕೊಂಡು ಬಂದ್ವಿ. ಸೊ ಇವಾಗ ಫೀಡಿಂಗ್ ಪ್ಲೇಸ್ ಇದು ನೋಡ್ಬೋದು, ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಸೊ ಈ ಪ್ಲೇಸಲ್ಲಿ ಫಿಶ್ ಫುಡ್ ಸಿಗುತ್ತೆ, ಅದನ್ನು ನಾವು ಬೈ ಮಾಡಿ ಫಿಶಸ್ಗೆ ಫೀಡ್ ಮಾಡ್ಬೋದು. ಸೊ ಅದು ಫಿಫ್ಟಿ ರುಪೀಸ್ ಪರ್ ಏನು ಬಾಕ್ಸು, ಚಿಕ್ಕ ಬಾಕ್ಸ್ ಕೊಡ್ತಾರೆ ಫಿಫ್ಟಿ ರುಪೀಸು. ನಮ್ಮ ಯಶು ಒಂದು ನಿಮಿಷಕ್ಕೆ ಎಲ್ಲನೂ ಹಾಕ್ಬಿಟ್ಟ, ಅಂದರೆ ಉಯ್ದುಬಿಟ್ಟ ಒಳ್ಳೆ ಒಂದೇ ಸರಿಗೆ, ಒಂದೊಂದೇ ಹಾಕಲಿಲ್ಲ ಅವನು. ಸೊ ಇದನ್ನೆಲ್ಲ ನೋಡಿಕೊಂಡು ನಾವು ಫಿಶ್ ಫುಡ್ನ ತಗೊಂಡು ಫಿಶಸ್ಗೆಲ್ಲ ಫೀಡ್ ಮಾಡಿದ್ವಿ. ಸೊ ಅದೆಲ್ಲ ತುಂಬ ಚೆನ್ನಾಗಿ ಅನಿಸ್ತು. ಕೈಗೆ ಸಿಕ್ಕೋ ಥರ ಇತ್ತು ಮೀನುಗಳು, <laughs> ಚೆನ್ನಾಗಿತ್ತು ಅದು. ಹೋದರೆ ಒಂದು ಸರಿ ವಿಸಿಟ್ ಮಾಡಿ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಪ್ರೈಸು ಬಂದು two fifty per head tickets. ಒಳಗಡೆ ಎಲ್ಲ ನೀವು ಎಷ್ಟೊತ್ತು ಬೇಕಿದ್ದರೂ ಟೈಮ್ ಸ್ಪೆಂಡ್ ಮಾಡ್ಬೋದು, ಫೋಟೋಸ್ ತೊಗೋಬೋದು, ವೀಡಿಯೋಸ್ ತೊಗೋಬೋದು, ಏನೂ ರಿಸ್ಟ್ರಿಕ್ಷನ್ಸ್ ಇಲ್ಲ ಅಲ್ಲಿ. ಸೊ ನೋಡಿ, ಇದೇ ನಾನು ಹೇಳಿದ್ದು ಫಿಶ್ ಫೀಡ್ ಮಾಡ್ಬೋದು ಅಂತ. ಸೊ ಫೀಡ್ ಮಾಡೋದಕ್ಕೆ ಯಶು ತೊಗೊಬಂದ ನೋಡಿ, ಒಂದೇ ಸರಿಗೆ ಎಲ್ಲ ಹಾಕ್ಬಿಡ್ತಾನೆ, ಅದು ಒಂದು ನಿಮಿಷಕ್ಕೆ ಖಾಲಿಯಾಗೋಗ್ಬಿಡುತ್ತೆ ಆ ಥರ. ಸೊ ಹಾಕ್ದಂಗೆ ಹಾಕ್ದಂಗೆ ಎಲ್ಲ ಬಂದು ಸುತ್ತ ತಿನ್ನೋಕ್ಕೆ ಬರ್ತಾವಲ್ಲ, ಅವಾಗ ನೋಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಇದನ್ನು ಸುಬ್ಬುಗೆ ಅವಾಗವಾಗ ವೀಡಿಯೋ ಹಾಕಿ ಹಾಕಿ ತೋರಿಸ್ತೀವಿ, ಅವ್ನು ಇದೇ ನೋಡ್ಕೊಂಡು ಕೂತಿರ್ತಾನೆ, ಅದಾದರೂ ಸೈಲೆಂಟಾಗಿರಲಿ ಅಂತ. ಸೊ ಒಂಥರ ಖುಷಿ ಅನಿಸುತ್ತೆ ಈ ಥರ ಎಲ್ಲ ನೋಡೋಕ್ಕೆ. ನಾನು ಈ ಥರ ಫಿಶಸ್ನ ಶೃಂಗೇರಿಲಿ ನೋಡಿದ್ದೆ, ಅದು ಬಿಟ್ಟರೆ ಇಲ್ಲೇ ಫೀಡ್ ಮಾಡೋದಕ್ಕೆ ಹಾಕಿದಾಗ ಎಲ್ಲ ಒಟ್ಟಿಗೆ ಬಂದು ಸೇರಿಕೊಳ್ಳುತ್ತಲ್ಲ ಆ ಥರ. ಸೊ ನೋಡ್ಬೋದು, ಎಲ್ಲ ಕಲರ್ಫುಲ್ ಆಗಿದೆ, ಎಲ್ಲ ಚೆನ್ನಾಗಿ ಫೀಡ್ ಮಾಡಿ ಮಾಡಿ ಎಲ್ಲ ಗುಂಡು ಗುಂಡಕ್ಕಾಗೋಗ್ಬಿಟ್ಟಿದೆ ಮೀನು. ಸೊ ಇದರಿಂದ ಮುಂದೆ ಇನ್ನೊಂದಷ್ಟು ಒಂಥರ ಆರ್ಚ್ ಥರ ಮೇಲೆಲ್ಲ ಫಿಶಸ್ ಓಡಾಡುತ್ತಲ್ಲ ಅದಿದೆ. ನಾವು ಅಲ್ಲಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಆ ಫೋಟೋ ಫೆಸಿಲಿಟೀಸ್ ಕೂಡ ಅದರಲ್ಲೇ ಇರುತ್ತೆ. ಫೋಟೋ ಫ್ರೇಮ್ ಲಾಸ್ಟಲ್ಲಿ ಎಕ್ಸಿಟಲ್ಲಿ ಕೊಡ್ತಾರೆ. ನಾವು ಬೇಕಿದ್ದರೆ ಫ್ರೇಮ್ ತೊಗೋಬೋದು, ಮ್ಯಾಗ್ನೆಟ್ ತೊಗೋಬೋದು, ಅಥವಾ ಏನು ಸಿಂಪಲ್ ಫೋಟೋಸ್ ಕೂಡ ಪ್ರಿಂಟ್ ಮಾಡಿಸ್ಕೋಬೋದು. ನೋಡಿ, ಇದೇ ನಾನು ಹೇಳಿದ್ದು, ಮೇಲೆಲ್ಲ ಆರ್ಚ್ ಥರ, ಒಂದು ಸ್ವಲ್ಪನೂ ನೀರು ಲೀಕ್ ಆಗಲ್ಲ. ಚೆನ್ನಾಗಿ ಮಾಡಿದ್ದಾರೆ, ಒಂಥರ ಯೂನಿಕ್ ಅಂತ ಅನಿಸುತ್ತೆ ಅಲ್ಲಿ ಹೋದಾಗ. ಒಳ್ಳೊಳ್ಳೆ ಫಿಶಸ್ ಇಟ್ಟಿದ್ದಾರೆ, ನೋಡ್ಬೋದು. ಇದು ನೋಡಿದ್ರೆ ಮಕ್ಳಿಗೆ ತುಂಬ ಖುಷಿ ಅನಿಸುತ್ತೆ, ಮೀನುಗಳೆಲ್ಲ ನೋಡಿಕೊಂಡು ಆರಾಮಾಗಿ ಬರ್ಬೋದು ಮಕ್ಕಳು. ಅಂದರೆ ಒಂದು ಡೇ ಟೈಮ್ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಅಲ್ಲಿ ಊಟ ಎಲ್ಲ ಮಾಡಿಕೊಂಡು ನಾವು ಇದು ಎಕ್ಸಿಬಿಷನ್ ಬಂದ್ವಿ. ದಸರಾ ಎಕ್ಸಿಬಿಷನ್ ಇರುತ್ತಲ್ಲ ಅಲ್ಲಿಗೆ. ಸುಬ್ಬು ಇದು ಕಾರ್ ನೋಡಿದ ತಕ್ಷಣ ಕಾರಲ್ಲಿ ಕುತ್ಕೋಬೇಕಂತ ಹಠ ಮಾಡಿ ಒಂದು ಎರಡು ರೌಂಡ್ ಹೊಡೆದ.
ಎದ್ದು ಬರೋಕ್ಕೆ ರೆಡಿ ಇರಲಿಲ್ಲ ಸುಬ್ಬು ಅವರು. ನಾವೆಲ್ಲ ಒಬ್ಬನೇ ಹೋಗ್ತಿದ್ದಾನೆ ಭಯ ಪಡ್ತಾನೆ ಅಂದ್ಕೊಂಡ್ವಿ, ಬಟ್ ಇಲ್ಲ, ಆರಾಮಾಗಿ ಆಟ ಆಡ್ಕೊಂಡು ಬಂದ. ಅದು ಎಕ್ಸಿಬಿಷನ್ ಎಲ್ಲ ನೋಡಿಕೊಂಡು ಆಮೇಲೆ ನಮ್ಮಮ್ಮ ಅವ್ರ ಮನೆಗೆ ಹೋಗಿದ್ದು ನಾವು.
So friends, welcome back. Time ಆಗಿದೆ ಇವಾಗ ಹನ್ನೊಂದು ಕಾಲು. ಸೊ ಇವತ್ತು ನಿನ್ನೆ ನಾವು ಸಂಜೆ ಎಕ್ಸಿಬಿಷನ್ ಒಂದು ಫೈವ್ ಫೈವ್ ತರ್ಟಿಗೆ ಎಕ್ಸಿಬಿಷನ್ ನೋಡಿಕೊಂಡು, ಟು ಬಿ ಫ್ರ್ಯಾಂಕ್ ಇಷ್ಟು ವರ್ಷ ಇದ್ದಿದ್ದಂಥ ಏನು ಎಕ್ಸೈಟ್ಮೆಂಟ್, ಎಕ್ಸೈ ಎಕ್ಸಿಬಿಷನ್ ನೋಡಬೇಕು ಪ್ರತಿ ವರ್ಷ, ನೆಕ್ಸ್ಟ್ ವರ್ಷ ಬರ್ಬೇಕು, ನೆಕ್ಸ್ಟ್ ವರ್ಷ ಬರ್ಬೇಕು ಅಂದ್ಕೊಂಡಿದ್ದು ಈ ವರ್ಷ ಹೊಟ್ಟೋಯ್ತು, ಇಂಟ್ರೆಸ್ಟ್ ಹೊಟ್ಟೋಯ್ತು. Because ಏನೊಂದು ಅಷ್ಟು ನನಗೆ ಕ್ಯೂರಿಯಸ್ ಅನಿಸ್ಲಿಲ್ಲ, ಚೆನ್ನಾಗಿರಲಿಲ್ಲ ಟು ಬಿ ಫ್ರ್ಯಾಂಕ್. ಏನೋ ಒಂದಷ್ಟು ಶಾಪ್ಸ್ ಇತ್ತು ಅಷ್ಟೇ. ಸೊ ನಾವು ಅಲ್ಲಿ ಹೋಗಿ ಒಂದು ಏನೋ ಮಕ್ಳಿಗೆ ಮಾತ್ರ ಶಾಪ್ ಮಾಡಿಕೊಂಡು ಅದಾದಮೇಲೆ ಅಲ್ಲಿಂದ ನಮ್ಮಮ್ಮವ್ರ ಮನೆಗೆ ಹೋಗ್ಬಿಟ್ಟಿದ್ವಿ. ನೈಟ್ ಅಲ್ಲೇ ಸ್ಟೇ ಮಾಡಿ ಬೆಳಗ್ಗೆನೇ ಒಂದು ಸಿಕ್ಸ್ ಫಾರ್ಟಿ ಫೈವ್ ಅಷ್ಟರಲ್ಲಿ ಬಿಟ್ಟು ಮತ್ತೆ ಬಿಡ್ದಿಗೆ ಬಂದು ಬಿಡ್ದಿಲಿ ಬ್ರೇಕ್ಫಾಸ್ಟ್ ಎಲ್ಲ ಹೋಟೆಲಲ್ಲಿ ತಗೊಂಡು, ಮತ್ತೆ ಹೇಳಿರಲಿಲ್ಲ ನಾವು ಬರ್ತಿದ್ದೀವಿ ಅಂತ. ಸೊ ಎಲ್ಲ ತಗೊಂಡು ಯಶುಗೆ ತಿನ್ನಿಸಿ ಸ್ಕೂಲಿಗೆ ಕಳಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನಾವು ಶಾಪ್ಗೆ ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ನಮ್ಮ ಮನೆಯವರು ಇಲ್ಲಿ ಮೇಡ್ನಳ್ಳಿ ಹತ್ರ ಒಂದು ದೇವಸ್ಥಾನ ಇದೆ, ಶನಿ ಮಹಾತ್ಮ ದೇವಸ್ಥಾನ. ಸೊ ಅವರು ಎವ್ರಿ ವೀಕ್ ಎಳ್ಬತ್ತಿ ಹಚ್ಚಿಸ್ತಾ ಇದ್ದಾರೆ, ಅಂಟಿಸ್ತಾ ಇದ್ದಾರೆ. ಸೊ ನಾನು ಹೋಗ್ತಾಯಿದ್ದೆ, ಬಟ್ ಇವತ್ತು ಹೋಗೋಂಗಿಲ್ಲ ನಾನು because of health issue. So ಅದಕ್ಕೆ ನಮ್ಮ ಮನೆಯವರು ಹೋಗ್ಬಿಟ್ಟು ಬರ್ತಾರೆ, ಅಲ್ಲಿವರೆಗೂ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರದ್ದಿದು ಎರಡನೇನೋ ಮೂರನೇನೋ ವಾರ ಇವತ್ತು. ಸೊ ಅವರು ಎವ್ರಿ ವೀಕ್ ಮಾಡ್ತಾಯಿದ್ದಾರೆ ಅಷ್ಟೇ ಗೈಸ್. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಶಾಪಲ್ಲೂ ಕೂಡ ಒಂದು ವ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗೋಗುತ್ತೆ ಇವತ್ತಿನ ದಿನ. ಶಾಪಲ್ಲಿ ನಾನು ಏನೆಲ್ಲ ಮಾಡ್ತೀನಿ, ಎಷ್ಟು ಕೆಲಸ ಇರುತ್ತೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದು ಲೋಕರಂಜನ್ ಆಕ್ವಾ ವರ್ಲ್ಡಲ್ಲಿ ತೆಗೆಸ್ಕೊಂಡಿದ್ದು, ಚೆನ್ನಾಗಿದೆಲ್ಲ ಫೋಟೋ. ಸೊ ಅದೊಂದು ನಾಲ್ಕು ಕಾಪಿ ಕೊಟ್ಟಿದ್ರು ಈ ಥರದ್ದು, ಒಂದು ಫೋನಿಂದ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. So yes, thank you, thanks for watching. ನಮಸ್ಕಾರ.